ಪೂರ್ಣವಿರಾಮ. Tirupati Laddu ಪ್ರಸಾದದಲ್ಲಿ ಬಳಸಲಾಗಿದೆ ಎನ್ನಲಾದ ಪ್ರಾಣಿಗಳ ಕೊಬ್ಬಾದ ಗೋಮಾಂಸ ಟ್ಯಾಲೋ ಎಂದರೇನು? ಆಂಧ್ರಪ್ರದೇಶದ ಆಡಳಿತಾರೂಢ ತೆಲುಗು ದೇಶಂ ಪಕ್ಷ ಟಿಡಿಪಿ ಗುರುವಾರದಂದು ಆಘಾತಕಾರಿ ಹೇಳಿಕೆಯೊಂದರಲ್ಲಿ, ಲಡ್ಡುಗಳು ಅಥವಾ ಪ್ರಸಾದವನ್ನು ವಿತರಿಸಲು ಗೋಮಾಂಸ ಟ್ಯಾಲೋ, ಮೀನಿನ ಎಣ್ಣೆ ಮತ್ತು ತಾಳೆ ಎಣ್ಣೆಯನ್ನು ಬಳಸಲಾಗುತ್ತಿದೆ ಎಂದು ಲ್ಯಾಬ್ ಪರೀಕ್ಷೆಯ ವರದಿಗಳು ದೃಢಪಡಿಸಿವೆ ಎಂದು ಹೇಳಿದ್ದಾರೆ. Tirupati ಯ ಪ್ರಸಿದ್ಧ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಭಕ್ತರು. ಭಗವಾನ್ ಶ್ರೀ ವೆಂಕಟೇಶ್ವರ ಈ ವಿಶ್ವದಲ್ಲಿ ಅತ್ಯಂತ ಶಕ್ತಿಶಾಲಿ ಕಾಸ್ಮಿಕ್ ಶಕ್ತಿ. ದೇವರು ಎಂದಾದರೂ ನಮ್ಮೊಂದಿಗೆ ಕೋಪಗೊಳ್ಳುವನೋ ಅಥವಾ ನಮ್ಮನ್ನು ಶಿಕ್ಷಿಸುವನೋ? ಕರ್ಮವು ಉತ್ತರವನ್ನು ನೀಡುತ್ತದೆ. ಒಳ್ಳೆಯ ಮತ್ತು ಕೆಟ್ಟ ಕರ್ಮ. ಒಳ್ಳೆಯ ಕರ್ಮವು ಇತರರಿಗೆ ಮಾಡಿದ ಒಳ್ಳೆಯ ಕಾರ್ಯಗಳ ಫಲಿತಾಂಶವಾಗಿದೆ, ಆದರೆ ಕೆಟ್ಟ ಕರ್ಮವು ಉದ್ದೇಶಪೂರ್ವಕವಾಗಿ ಇತರರಿಗೆ ಹಾನಿ ಮಾಡುವ ಫಲಿತಾಂಶವಾಗಿದೆ. ಕರ್ಮವು ಒಳ್ಳೆಯ ಕ್ರಿಯೆಗಳಿಗೆ ಪ್ರತಿಫಲವನ್ನು ನೀಡುತ್ತದೆ ಮತ್ತು ಕೆಟ್ಟ ಕಾರ್ಯಗಳನ್ನು ಕೆಲವು ರೀತಿಯ ಕಾಸ್ಮಿಕ್ ಅಥವಾ ಅಲೌಕಿಕ ನ್ಯಾಯದಿಂದ ಶಿಕ್ಷಿಸಲಾಗುತ್ತದೆ ಎಂಬ ಸಾಮಾನ್ಯ ನಂಬಿಕೆಯಾಗಿದೆ. ಕರ್ಮವು ನಿರ್ದಿಷ್ಟವಾಗಿ ಧಾರ್ಮಿಕ ವಿದ್ಯಮಾನವಲ್ಲ, ಆದರೆ ದೈವಿಕ ಪ್ರತೀಕಾರದ ನಂಬಿಕೆಯೊಂದಿಗೆ ಹಲವು ಅತಿಕ್ರಮಣಗಳಿವೆ. ಕರ್ಮವು ಬೂಮರಾಂಗ್ನಂತೆ ನಮ್ಮನ್ನು ಹಿಮ್ಮೆಟ್ಟಿಸುತ್ತದೆ. ನೀವು ಜನರಿಗೆ ಒಳ್ಳೆಯದನ್ನು ಮಾಡುತ್ತಿರುವ ಕ್ಷಣ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಗತಿಗಳು ನಡೆಯಲು ಪ್ರಾರಂಭಿಸುತ್ತವೆ. ಅದೇ ರೀತಿ, ನೀವು ಯಾರನ್ನಾದರೂ ನೋಯಿಸಿದಾಗ, ನೀವು ಅದೇ ಪರಿಸ್ಥಿತಿಯನ್ನು ಅಥವಾ ಇನ್ನೂ ಕೆಟ್ಟ ಪರಿಸ್ಥಿತಿಯನ್ನು ಅನುಭವಿಸಲು ಒತ್ತಾಯಿಸಲ್ಪಡುತ್ತೀರಿ.